ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಸ್ವಲ್ಪ ಬೇರೆ ಥರ ಸ್ಟೋರಿ ಮಾಡ್ಬೇಕಂತ ಮಾಡೇನ್ರಿ. ಕ್ಯಾರೆಕ್ಟರ್ ಎಲ್ಲ ಅವ ಇರ್ತಾವ್ರಿ, ಸ್ವಲ್ಪ ಕತಿ ಬೇರೆ ಮಾಡ್ತೇನೆ ರೀ. ಸ್ವಲ್ಪ ನೋಡಿ ಎಲ್ಲರಿಗೂ ಹಾರೈಸ್ರಿಪ್ಪ, ದಯವಿಟ್ಟು ನನಗೆ ಸಹಕಾರ ಕೊಡ್ರಿ. ಸಾವಿತ್ರಕ್ಕನ ಸಂಸಾರ ಕತೆ ಐತಲ್ರಿ, ಅದ್ರದ್ದು ಸ್ವಲ್ಪ ಟೈಟಲ್ ಬೇರೆ ಇಡ್ತೇನೆ ರೀ. ಎಲ್ಲರೂ ಅದೇ ರೀತಿ ಪ್ರೀತಿ ಕೊಡ್ತೀರಂತ ನನಗೆ ನಂಬಿಕೆ ಐತಿ, ವಿಶ್ವಾಸ ಐತಿ. ಧನ್ಯವಾದಗಳು. ಅತ್ತಿಯರ, ಏನ್ರಿ ಇಲ್ಲಿ ಕುಂತ್ ಬಿಟ್ಟಿರಲ್ರಿ ಮುಂಜಿ ಮುಂಜಾನೆ? ಬರ್ರಿ ಚಾ ಕುಡಿಯುವಂತ್ರಿ ಬರ್ರಿ. ಏನಿಲ್ಲ ಬಿಡವ ಯವ್ವ, ಒಳಗ ಗಮ್ಮ ಕುಚ್ಚದಂಗ ಆಕತತಿ. ಒಂದ್ ಈಟರ ಗಾಳಿ ಆಡುದು ಹಾಂ ಹಾಂ ಕೇಳಬ್ಯಾಡ್ರಿ, ಕಿಟಕಿ ತೆಗೆದ್ರೂ ಗಾಳಿ ಆಡವಲ್ದ್ವ. ಅದಕ್ಕೆ ಗಿಡದ ಬುಡಕ ಬಂದು ಕುಂತ್ ಬಿಟ್ಟನಿ, ಗಾಳಿ ಆಡ್ತತನ ಅಂತೇಳಿ. ಅವು ಗಿಡನ ಸುಮ್ಮನೆ ನಿಂತಾವು. ಅಲ್ರಿ ಅತ್ತಿಯರ, ಚಾ ಕುಡ್ದು ನಾಷ್ಟ ಮಾಡಿ ಕುಂತ್ ಬಿಟ್ಟಿದ್ರ ಆಕೆ ಹಾಕಿತ್ತಪ್ಪ. ಮತ್ ನಾ ಇಲ್ಲೇ ತಂದು ಕೊಡ್ಲೆ ಚಾನ? ಆ, ಇಲ್ಲೇ ತಂದು ಕೊಟ್ಟು ಬಿಡ ಒಂದಿಟ್ಟು ಚಾ, ನಾಷ್ಟ ಬೇಕಾರೆ ಅಲ್ಲೇ ಬಂದು ಮಾಡ್ತೇನೆ. ಹೌದ್ರಾ? ಹಾಂ ಸರಿ ತಗೋರಿ. ಅಂದಂಗ ಅತ್ತಿಯಾರ, ನಿಮ್ಮ ಮಗಳು ಬರಕತ್ತಾಳ್ರಿ ಇವತ್ತು ಊರಿಂದ. ಏನೇ, ನನ್ನ ಮಗಳು ಗೀತಾ ಬರಕತ್ತಾಳ? ಆ ಕಾಲೇಜ್ ಮುಗೀತನಕಿದೆ, ಹಾಸ್ಟೆಲಿಂದ ಬರಕತ್ತಾನ? ಹ್ಞೂ ರೀ, ಈಗ ಕಾಲೇಜ್ ಮುಗೀತಂತ, ಅದಕ್ಕೆ ಮತ್ತೆ ಕಾಲೇಜು ಸೂಟಿ ಕೊಡ್ತಾರಲ್ರಿ, ಹಂಗಾಗಿ ಹಾಸ್ಟೆಲ್ ಸೂಟಿ ಕೊಡ್ತಾರ್ರಿ. ಎರಡು ತಿಂಗಳು ಬರ್ತಾಳ್ರಿ ಈಗ. ಅಯ್ಯ ಭಾಳ ಚಲೋ ಆತ. ಯಾವಾಗ ಮಾಡಿದ್ಲ ಫೋನ್? ನಿನ್ನೆ ರಾತ್ರಿ ಮಾಡಿದ್ಲ ರೀ ಫೋನ್. ಹಾಂ, ನಿಮಗೆ ಎಬಸ್ಬೇಕಂದ್ರೆ ನೀವು ನಿದ್ದೆ ಮಾಡಕತ್ತಿದ್ರಲ್ರಿ, ಹೋಗ್ಲಿ ಬಿಡ ಅಂದ್ರಿ ಇವ್ರು. ಇವ್ರ ಜೊತೆ ಮಾತಾಡಿ ಇಟ್ಲರಿ. ಅಣ್ಣ ನಾನು ನಾಳೆ ಬರಾಕತ್ತೇನಣ್ಣ, ನಂದು ಕಾಲೇಜ್ ಎಕ್ಸಾಮ್ ಮುಗಿದ್ವು, ಸೂಟಿ ಕೊಟ್ಟಾರ, ಆಮೇಲೆ ಹಾಸ್ಟೆಲ್ ಸೂಟಿ ಕೊಡ್ತಾರಿನ್ನ, ಬರ್ತೇನಣ್ಣ, ಎರಡು ತಿಂಗಳು ಸೂಟಿ ಕೊಡ್ತಾರ ಅಂತ ಹೇಳಿದ್ಲರಿ. ಏನೇ ಹೌದಾ? ಏ ಭಾಳ ಚಲೋ ಆತ್ವಾ, ಭಾಳ ಚಲೋ ಆತ, ಬರ್ಲಿ ಬರ್ಲಿ. <laughs> ಅಂದಂಗೆ ಚಿಂಟು ಎಲ್ಲದನ? ಚಿಂಟು ಒಳಗದನ್ರಿ, ಈಗ ಟ್ಯೂಷನ್ ಕಳ್ಸಕತ್ತಿದ್ದೆ ರೀ ಅವನ್ನ. ಯವ್ವ ಯವ್ವ ನೋಡಿದ್ರು ಟ್ಯೂಷನ್ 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 ಅಂತೀವ. ಅಲ್ಲ ಸಾಲಿ ಸುಟಿ ಕೊಟ್ಟಿಲ್ಲ ಅವ್ಕುರ್ದು? ಹಾ ದಸರಾಗ ಸುಟಿ ಕೊಟ್ಟಿಲ್ಲ, ಮತ್ತೆ ನೀನು ಟ್ಯೂಷನ್ ಕಳ್ಸುವಂತ ಕುಂತ್ರ ಹೆಂಗ ಹುಡುಗಿ ನೀನು? ಅಲ್ರಿ ಅತ್ತಿಯಾರ, ಈಗ ಮತ್ತೆ ದಸರಾಗ ಸುಟಿ ಕೊಟ್ಟಾರ ಕರೆ ರೀ, ಆದ್ರ ಅದ್ರ ಅದ್ರದ್ದ ಹೋಮ್ವರ್ಕ್ ಕೊಟ್ಟಾರ್ರಿ. ಈಗ ಅವನ್ನೆಲ್ಲ ಹೋಮ್ವರ್ಕ್ ಮಾಡ್ಸಕ ನನ್ನ ಕೈಯಾಗ ಆಗಂಗಿಲ್ರಿಪ್ಪ, ಅಡಿಗೆ ಎಲ್ಲ ಮಾಡ್ಬೇಕು ನಾನು, ಮತ್ತೆ ಮನ್ಯಾಗ ಪೂಜೆ ಪುನಸ್ಕಾರನೂ ಇರ್ತೈತಿ, ಹಂಗಾಗಿ ಟ್ಯೂಷನಿಗೆ ಕಳ್ಸಿಬಿಡ್ತೇನ್ರಿ. ಮತ್ತೆ ಅವ್ನು ಬರಿಬೇಕಲ್ರಿ, ಅದಿಲ್ಲ ಅಂದ್ರೆ ಆಟ ಆಡ್ಕೊಂತ ನಿಂತು ಬಿಡ್ತೈತ್ರಿ ಅದು ಹುಡುಗ, ಬರೀದೇ ಇಲ್ರಿ ಮನ್ಯಾಗ. ಅದ್ರ ಸಂಬಂಧ ಸುಮ್ಮನೆ ಟ್ಯೂಷನಿಗೆ ಕಳಿಸ್ತೇನೆ. ಆಮೇಲೆ ಅವ್ರ ಅತ್ತಿ ಬರ್ತಾಳಲ್ರಿ, ಅವ್ರ ಅತ್ತಿ ಜೊತೆ ಆಟ ಆಡ್ಕೊಂತ ಕುಂದ್ರವಲ್ನಕ. ಅಂದಂಗ ನಿಮ್ಮ ಮಾವೆಲ್ಲದನ? ಮಾವಾರು ಜಳಕ ಮಾಡಕತ್ತಾರಿ. ಅಂದಂಗ ಇವ ನನ್ನ ಮಗ ಎಲ್ಲೋಗ್ಯಾನ? ಅವ್ರಿಲ್ಲೇ ಅಂಗಡಿ ಕಡೆ ಹೋಗ್ಯಾರಿ. ಅವ್ರ ತಂಗಿ ಬರಾಕತ್ತಾಳ ಅಂತ ಹೇಳಿ, ಗೀತಾ ಬರಾಕತ್ತಾಳ ಅಂತ ಹೇಳಿ ಖುಷಿಲೆ ಏನಾರ ಸ್ವೀಟ್ಸ್ ತಂದ್ರಾತ ತಿಂತಾಳ ಅಂತ ಹೇಳಿ ಸ್ವೀಟ್ಸ್, ಆಮೇಲೆ ಏನಾರ ಹಿಂಗ್ ಕುರ್ಕುರೆ ಅಂತ ಏನಾರ ಸ್ನ್ಯಾಕ್ಸ್ ತರ್ತೇನೆ ಅಂತ ಹೋಗ್ಯಾರಿ. ಹೌದನ? ಏ ಚಲಾತ ಚಲಾತ.
ಏ ಅಮ್ಮ,
ಏನ ಹುಡುಗ?
ನಾ ಇವತ್ತು ಟ್ಯೂಷನ್ಗೆ ಒಲ್ಲೆ ಹೋಗಕ್ಕೆ.
ಈಗ ಏನಾತ ಮತ್ತೆ ಮುಂಜಾಲಿಂದ ರೆಡಿ ಆಗಾಕತ್ತಿ, ಈಗ ಯಾಕೆ ಒಲ್ಲನಕತ್ತಿ?
ಆ ಅತ್ತಿ ಬರಕತ್ತ ಅಂತಲ್ಲ, ಕಾಲೇಜ್ ಮುಗಿಸ್ಕೊಂಡು ಊರಿಂದ ಬರಕತ್ತ ಅಂತಲ್ಲ ಅತ್ತಿ.
ಹಾ ಹೌದು, ಯಾಕ ಏನಾತ? ಆಕಿನ ಸಂಜೆನೇ ತಗೋ ಬರುದು. ನಿಂದೀಗ ಬರೀ ಒಂದ ತಾಸು ಟ್ಯೂಷನ್ ಹೋಗ್ಬರೋಗು, ಪಟ ಪಟ ಅವ್ರು ಟೀಚರ್ ಏನೇನು ಕೊಟ್ಟಾರ ಹೋಮ್ವರ್ಕ್ ಬಡ ಬಡ ಮುಗಿಸ್ಕೊಂಡ್ ಬಾ ಏನೇ.
ವಾ ವಲ್ಲಿ ವಾ, ನೀ ಏನ್ ವಾ ಸಾಲಿ ಸುಟಿ ಕೊಟ್ರಿ ಏನ್ ನೀನು ಟ್ಯೂಷನ್ಗೆ ಕಳ್ಸ್ಕೊಂತ ಅತ್ತಾಗ?
ಯಾ ಹೌದು ಬಿಡ ಹುಡುಗಿ, ಅಲ್ಲ ಅದಕ್ಕೆ ಮನ್ಯಾಗ ಇದ್ದಂಗ ಆಗಂಗಿಲ್ಲ. ಯಾವಾಗ ನೋಡಿದ್ರು ಅದನ್ನ ಸಾಲಿ ಬ್ಯಾಗ್ ಹಾಕಿ ಕಳ್ಸಿಬಿಡ್ತೀವ. ಹಾ ನಮ್ಮ ವೀಕ್ಷಕರ ಸತಿ ಯಾವಾಗ ನೋಡಿದ್ರು ಚಿಂಟು ಬರೀ ಬ್ಯಾಗ್ ಹಾಕೊಂಡೇ ಇರ್ತಾನಲ್ರಿ ಅಂತಾರ. ಹಾ ಅವ ಬ್ಯಾಗ್ ಇಲ್ದ ಇರೋದು ಯಾವಾಗ ನೋಡುದು? ಅಲ್ರಿ ಅತ್ತಿಯಾರ, ಹಿಂಗ ನೀವು ನೀವು ಹಿಂಗ ಅಂತೀರಿ, ಮತ್ತೆ ಅದನ್ನು ಅಂತೀರಿ ಇದನ್ನು ಅಂತೀರಿ ನೀವು. ನಾಳೆ ಏನಾರ ಪರೀಕ್ಷೆದಾಗ ಮ- ಕಡಿಮೆ ಮಾರ್ಕಸ್ ತೆಗ್ದಂದ್ರೆ ನನಗೆ ಬೈತೀರಿ ನೀವು. ಆ ಚಂದೆ ಓದ್ಸಂಗಿಲ್ಲ ಹುಡುಗನ, ಚಂದೆ ಬರ್ಸಂಗಿಲ್ಲ, ನೀನು ಬರೀ ಧಾರಾವಾಹಿ ನೋಡ್ಕೊಂತ ಕುಂದಿರ್ತಿ ಅಂತ ನನಗ ಅಂತೀರಿ. ಆ ಮನೆಯಿಂದೆಲ್ಲ ಕೆಲಸ ನಾನಾ ಮಾಡ್ಬೇಕು. ಇರ್ವಲ್ದಕ್ವಾ, ಅಲ್ಲ ಸಾಲಿದ್ದಾಗ ನಡಿತೈತಿ, ಈಗ ಸಾಲಿ ಸುಟಿ ಕೊಟ್ಟಾಗ ಆ ಹುಡುಗಗ ಟ್ಯೂಷನ್ ಅಂತ ಆದಂತ ಇಲ್ಲೇ ಅಲ್ಲ ಒಂದೇ. ಇನ್ನೇ ನನ್ನ ಮಗಳು ಬರ್ತಾಳ, ಆಕೆ ಹೇಳ್ಕೊಡ್ತಾಳಿನ ಏನ ನೀನೇ ಬಿಡಿಸಿಗ ಇವತ್ತು ಬಿಡಿಸು, ಮನ್ಯಾಗ ಇರ್ಲಿ ಆಟ ಆಡ್ಕೊಂತ ಮನ್ಯಾಗ ಟ್ಯೂಷನ್ ಬಿಡಿಸ್ಬಿಡು ಏನ, ಆಕಿ ದಿನ ಹೇಳ್ಕೊಡ್ತಾ ಇನ್ ಗೀತಾ.
ಆ ತಗೋರಿ, ಬಿಡಿಸ್ತೇನೆ. ಇವತ್ತೊಂದಿನ ಹೋಗಿ ಬರೋಲಕ್ಕ, ಯಾಕಂದ್ರೆ ಬಂದು ಗುಟ್ಲೇನ ಹಾಕಿ ನಿಂದಿರ್ಬೇಕನ್ರಿ ಇವತ್ತಕ್ಕೆ. ಇವತ್ತೊಂದಿನ ಆರಾಮ್ ರೆಸ್ಟ್ ಮಾಡ್ಲಿಕ್ಕೆ, ನಾಳೆಲಿಂದ ಹೇಳ್ಕೊಡ್ವಲ್ಲಕ್ಕ. ಇವತ್ತಿಂದ ಇವತ್ತ ಇವ ಮುಗಿಸ್ಕೊಂಡ್ ಬರವಲ್ಲಕ್ಕ.
ಹಂಗಂದ್ರ ಆತ್ ತಗೋರ್ಮ, ಇವತ್ತೊಂದಿನ ಹೋಗ್ ಬರ್ತೇನೆ ನಾನು. ಅತ್ತಿ ಬರೋದ್ರಾಗ ಪಟ್ಟಣ ಬಂದ್ಬಿಡ್ತಾನೆ, ಅತ್ತಿ ಜೊತೆ ಮಸ್ತ್ ಆಟ ಆಡ್ತಾನೆ. ಆ ನನ್ನ ಫ್ರೆಂಡ್ಸ್ನ ಕರ್ಕೊಂಡ್ ಬರ್ತೇನೆ, ಗುಂಡ್ಯಾನ್ನ ಲಾರನ್ನ ಕರ್ಕೊಂಡ್ ಬರ್ತೇನೆ.
ಇಲ್ಲೋಡಿಲೇ, ನೀನೇ ಬೇಕಾರ ಆ ಹುಡುಗಿನ ಲಾರನ್ನ ಕರ್ಕೊಂಡ್ ಬಾ. ಏನ ಆ ಗುಂಡ್ಯಾನ ಮಾತ್ರ ಕರ್ಕೊಂಡ್ ಬರ್ಬೇಡ. ಏನ ಅದನ್ನ ಅದ್ರ ಜೊತೆ ದಿನ ಸಾಲ್ಯಾಗ ಜಗಳ ಆಡ್ತಿ, ಗೊತ್ತಾಗಂಗಿಲ್ಲ. ಮತ್ತು ಅದನ್ನ ಕರ್ಕೊಂಡ್ ಬರ್ತೇನೆ ಅಂತೀಯಲ್ಲ, ಅದು ಸುಮ್ಮನೆ ನಿನ್ ಜೊತೆ ಚಂದ ಮಾತಾಡ್ದಂಗೆ ಮಾಡ್ತತಿ, ಮತ್ತು ಸಾಲ್ಯಾಗ ಜಗಳ ತೆಗಿತೈತಿ ನಿನಗೆ ಚಿಂಟು, ನೆನಪಿಟ್ಕೋ. ಅದರಿಂದ ಸ್ವಲ್ಪ ದೂರ ಇರ ಏನೇ.
ಅದ್ ಹಂಗಲ್ಮ, ಅದ್ ಹಿಂಗಂದ್ರ ಗೊತ್ತನ, ಈಗ ಸಾಲ್ಯಾಗ ಅವ ಒಮ್ಮೆ ಜಗಳಾಡ್ತಾನ, ಒಮ್ಮೆ ನಾ ಒಮ್ಮೆ ಜಗಳಾಡ್ತೇನೆ, ಹಂಗದ. ಅವನಾಗ್ಲೇ ಯಾವಾಗ್ಲೂ ಜಗಳಾಡ್ದಿಲ್ಲ, ನಾನು ಜಗಳಾಡ್ತೈತೆ ಅವನ ಜೊತೆ. ಹಂಗ ನಮ್ದು ಇರುದಪ್ಪ ಫ್ರೆಂಡ್ಶಿಪ್ನಾಗ. ಆ ಹಂಗಂತೆ ಫ್ರೆಂಡ್ಶಿಪ್ ಬಿಡಾಕ್ ಬರಂಗಿಲ್ಲ, ಗುಂಡ್ಯಾನು ನಮಗ್ ಬೇಕ. ಆ
ಆ ತಗೋರಪ್ಪ, ನಿಮಗೆ ಹೇಳೋದಂತ್ರ ಆಗಂಗಿಲ್ಲ. ಮತ್ತು ಹುಡುಗರು ನೀವು ಸಣ್ಣ ಹುಡುಗರು ಹಂಗ, ಮತ್ತೆ ನೀವು ಕೂಡುದು, ಜಗಳ ಆಡೋದು, ಆಟ ಆಡೋದು ಇರುದ ಎಲ್ಲ. ಆ ತಗೋ, ಹೋಗ್ಬರೋ, ಗೊತ್ತಾಕತ್. ಮತ್ತೆ ನಾ ಟ್ಯೂಷನ್ ಬಡ ಬಡ ಮುಗಿಸ್ಕೊಂಬ ಏನ, ನಾನು ಅಡಿಗೆ ಮಾಡ್ತೇನೆ.
ಹ್ಞೂನ ಅಮ್ಮ, ಅಂದಂಗೆ ಅಡಿಗೆ ಮಸ್ತ್ ಮಾಡಮ್ಮ. ಏನ್ ಹೇಳು ಏನ್ ಹೇಳು? ಚಿಕನ್ ಬಿರಿಯಾನಿ, ಆಮೇಲೆ chicken lollipop, chicken kebab, fish fry ಎಲ್ಲ ಮಾಡ್ಬೇಕು ನೋಡಮ್ಮ. ಏನೇ ಅತ್ತಿ ಬರಕತ್ತಾಳಲ್ಲಿ.
ಯವ್ವ, ನನ್ನ ಮೊಮ್ಮಗ ಎಂತ ಶಾನೆ ಐತ್ ನೋಡಿ ಇವ. ಅವ್ರತ್ತಿ ಬರಾಕತ್ತಾಳಂತೆ ಎಂತ ಖುಷಿಲೆ ಹಂಗ ಕಾಯಾಕತತಿ, ಬಕ ಪಕ್ಷಿ ಕಾದಂಗ ಕಾಯಾಕತ್ತ ನೋಡುವ. ಮತ್ತೆ ಅವ್ರವು ಹೇಳಾಕತ್ತತಿ, ಅಮ್ಮ ಅತ್ತಿ ಬರಾಕತ್ತಾಳ, ಚಿಕನ್ ಬಿರಿಯಾನಿ ಮಾಡು, ಚಿಕನ್ ಕಬಾಬ್ ಮಾಡು, ಮತ್ತೆ ಚಿಕನ್ ಲಾಲಿಪಾಪ್ ಮಾಡು, ಕಬಾಬ್ ಮಾಡು, ಮತ್ತೆ ಇನ್ನೇನೇನೇ ಹೇಳಾಕತ್ತವ ಇವ. ನನ್ನ ಮೊಮ್ಮಗ ಎಂತ ಶಾನೆ ಐತ್ವ ಇವ. ಅಲ್ಲ, ಬೇಕಾಗಿರೋದೆಲ್ಲ ತನಗ ತಿನ್ನಾಕ, ಸುಳ್ಳ ಅವ್ರ ಅತ್ತಿ ಮ್ಯಾಗ ಹೇಳ್ತಾನ ನೋಡು, ಆ ನಮ್ಮ ಅತ್ತಿ ಬೇಕು ಅಂತೇಳಿ. ಹಂಗೆ ಹೇಳಿದ್ರ ಮಾಡ್ತಾರಂತೇಳಿ. ಆ ಎಷ್ಟು ಬೆರಿಕೈತ್ವ ಇವ ನಮ್ಮ ಚಿಂಟು, ಘನ ಬೆರಿಕೈತ್ ನೋ.
ಮಾಡ್ತೀಯಲ್ಲ ಅಮ್ಮ? ಅಮ್ಮ
ಮಾಡ್ತಾರ ತಗೋರ ಚಿಂಟು, ನೀ ಇಷ್ಟು ಹೇಳಾಕತ್ತಿ ಅಂದ್ರೆ ಮಾಡುದಿಲ್ಲನೆ? ನಿಮ್ಮಪ್ಪ ಪ್ಯಾಟಿ ಹೋಗ್ಯಾರ, ಎಲ್ಲ ತಂದು ಕೊಡ್ತಾರ, ಮಾಡ್ತಾ ತಗೋ. ನೀನು ಆರಾಮ ಟ್ಯೂಷನ್ ಮುಗಿಸ್ಕೊಂಬಪ್ಪಿ ಏನೇ.
ಹ್ಞೂ ಅಜ್ಜಿ, ಅಮ್ಮ ಹೋಗಿ ಬರ್ತೇನೆ.
ಹಾಂ, ಹೋಗ್ಬಾರಪ್ಪ. ಏನು ಬೆರಿಕೈತ್ವ ಇವ ನಮ್ಮ ಹುಡುಗ, ಒಟ್ಟು ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ, ಬಾಯಿ ತೆಗೆದ್ರೆ ಬಿರಿಯಾನಿ ಅಂತ. ನನಗೊಂದು ಕಪ್ ಚಾ ತಂದು ಕೊಟ್ಬಿಡುವ. ಚಾ ಕುಡ್ದು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂತು ಎದ್ದು ಬರ್ತೇನೆ, ನಾನು ನಾಷ್ಟ ಮಾಡ್ತೇನೆ. ಹಾಂ, ಆತ್ ತಗೋರಿ ಅತ್ತಿಯರ.
ಏನ್ ಮಾಡಕತ್ತೀಯ ಮುದುಕಿ? ಆ ಮುಂಜು ಮುಂಜಾನೆ ಗಿಡದ ಬುಡಕ್ ಕುಂತ್ಬಿಟ್ಟಿಯಲ್ಲ ಯಾಕೆ?
ರೀ, ಇವತ್ತ ನಮ್ಮ ಮಗಳು ಬರಕತ್ತಾಳ್ರಿ ಗೀತಾ. ಹಾಂ, ಕಾಲೇಜು ಮುಗೀತಂತ, ಸೂಟಿ ಕೊಟ್ಟಾರಂತ. ಅದಕ್ಕೆ ಎರಡು ತಿಂಗಳ ಸೂಟಿ ಕೊಟ್ಟಾರ, ಅದಕ್ಕೆ ಬರ್ತೇನೆ ಅಂತೇಳಿ ಇವ್ರನ್ನಗೆ ಫೋನ್ ಹಚ್ಚಿದ್ಲಂತ. ಹಾಂ
ನಮ್ಮ ಮಗಗ ಹಚ್ಚಿದ್ಲನ?
ಹಾಂ, ರಾತ್ರಿ ಹಚ್ಚಿದ್ಲಂತ. ಹಚ್ಚಿದ್ದಕ್ಕೆ ಬಂದು ಹೇಳಿದ್ಲಿಕ್ಕಿ ನಮ್ಮ ಸೊಸಿ ಈಗ. ಹಾಂ, ಈಗ ಬರ್ತಾಳಂತ್ರಿ ನಮ್ಮ ಮಗಳ ಗೀತಾ.
ಹಾ, ಮಗಳನ್ನ ನೋಡ್ಲಾರ್ದ ಎಷ್ಟು ದಿನ ಆಗಿತ್ತು. ನೋಡ್ತೀನಿ ಇವತ್ತು ಕಣ್ ತುಂಬ ನೋಡಿ ಮಾತಾಡಿಸ್ತೇನೆ ಆಕಿನ. ಖುಷಿ ಆತು ಬರ್ಲಿಕ್ಕಿ. ಮತ್ತು ಇನ್ನೊಂದು ಏನಂದ್ರ ಮಗಳದು ಮದ್ವೆ ಮಾಡಿಬಿಡುನ ಮುದುಕಿ. ಹಾಂ, ಮಗಳ ಮದ್ವೆ ಮಾಡಿಬಿಡುನ.
ಅಯ್ಯ, ಮಾಡ್ಬೇಕ್ರಿಪ್ಪ, ಮಾಡ್ಬೇಕು. ನಾವು ಗಟ್ಟಿರುತ್ತ ಮಾಡಿ ಮುಗಿಸ್ಬಿಡ್ಬೇಕು. ಈಗ ಸೂಟಿಗೆ ಹೆಂಗಿದ್ರು ಬರ್ತಾಳಲ್ಲ, ಒಂದು ಹುಡುಗನ ಹುಡುಕಿ ನಿಶ್ಚಯ ಮಾಡಿಬಿಟ್ರಾತ. ಕಾಲೇಜ್ ಮುಗ್ದಂಗ ಆತ ಏನಕ್ಕಿದೆ?
ಇಲ್ಲ, ಇನ್ನೂ ಒಂದು ವರ್ಷ ಐತಿ. ಒಂದು ವರ್ಷ ಮುಗೀತಂದ್ರ ಆಕಿದು ಡಿಗ್ರಿ ಮುಗಿತೈತಂತ.
ಹೌದನ್ರಿ? ಅಷ್ಟ್ರೊಳಗೆ ಗಟ್ಟಿ ಮಾಡಿಟ್ರಾತ ಒಂದು ಹುಡುಗನ. ಗಟ್ಟಿ ಮಾಡಿಟ್ಟು ಹಾ ಹಂಗ ಅನ್ನೋದ್ರಾಗ ಬಂದ ಬಿಡ್ತತಿ ಒಂದು ವರ್ಷ. ಹಾಂ, ಲಗ್ನ ಮಾಡಕ್ ಬರ್ತತಿ.
ಹ್ಞೂ, ನೋಡು ನೋಡು ಹುಡುಗನ್ ನೋಡು ನಂಗಂದ್ರ.
ಹ್ಞೂ ರೀ.